ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭೂತಪೂರ್ವವಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರೋ ಮತ್ತೊಂದು ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ತಾವು ನೋಡ್ತಾ ಇದ್ದೀರಾ ವೆರಿ ಇಂಪಾರ್ಟೆಂಟ್ ದ್ವಿತೀಯ PUC ಇತಿಹಾಸ ಪ್ರಶ್ನೋತ್ತರದ ಕ್ವಿಕ್ ರಿವಿಷನ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಸರಣಿ. ಸೊ ಇದು ಅಧ್ಯಾಯ 4.2 ಹೊಸ ಧರ್ಮಗಳ ಉದಯದ ಬಗ್ಗೆ ಹೇಳ್ತಾ ಇದ್ದೀವಿ. ಸೊ ಇವತ್ತು ಬೌದ್ಧ ಧರ್ಮ ಮತ್ತೆ ಗೌತಮ ಬುದ್ಧನ ಬೋಧನೆಗಳ ಮೇಲೆ ಪ್ರಶ್ನೆ, ಸೊ ಜೈನ ಧರ್ಮ ಮತ್ತೆ ಮಹಾವೀರನ ಬೋಧನೆಗಳ ಮೇಲೆ ಪ್ರಶ್ನೆ, ಹಾಗೂ ಎರಡೂ ಧರ್ಮಗಳು ಭಾರತೀಯ ಒಂದು ಇತಿಹಾಸಕ್ಕೆ ಮತ್ತು ಭಾರತೀಯ ತತ್ವ ಸಿದ್ಧಾಂತಗಳಿಗೆ ಯಾವ ರೀತಿಯಾದ ಕೊಡುಗೆಗಳನ್ನ ನೀಡಿತು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಏನ್ಸಿಯಂಟ್ ಇಂಡಿಯಾದ ಬಗ್ಗೆ 36 ಒಂದು ನಿಮ್ಗೆ 35 ಅಂಕಗಳನ್ನ ಈ ಒಂದು ಚಾಪ್ಟರ್ಗೆ ಇಟ್ಟಿರೋದ್ರಿಂದ ಬಹಳ ಇಂಪಾರ್ಟೆಂಟ್ ಆಗಿ ಚಾಪ್ಟರ್ನ ನೀವು ಓದ್ಕೊಳ್ಬೇಕು. ಸೊ ಒಂದು ಮಾರ್ಕಿನ ಒಟ್ಟು ನಿಮ್ಗೆ ವೆರಿ ಶಾರ್ಟ್ ಆನ್ಸರ್ಸ್ ಅಲ್ಲಿ ನಿಮ್ಗೆ ಟೋಟಲ್ ಆಗಿ 8 ಪ್ರಶ್ನೆಗಳು ಬರ್ತವೆ. 2 ಮಾರ್ಕ್ಸ್ನ 5 ಪ್ರಶ್ನೆಗಳು ಬರ್ತವೆ, 5 ಮಾರ್ಕ್ಸ್ನ ಒಂದು ಪ್ರಶ್ನೆ ಬರುತ್ತೆ, 10 ಮಾರ್ಕ್ಸ್ನ ಒಂದು ಪ್ರಶ್ನೆ ಕೂಡ ಬರುತ್ತೆ. ಹಾಗಾಗಿ ಇಂಪಾರ್ಟೆಂಟ್ ಆಗಿ ಈ ಚಾಪ್ಟರ್ನ ನೀವು ಓದ್ಕೊಂಡ್ರೆ ಬಹಳಷ್ಟು ಅನುಕೂಲ ಅಂತ ಹೇಳಿ ನಾನು ನಿಮ್ಗೆ ಹೇಳ್ಬೋದು. ಹಾಗೆ ಯಾರ್ಯಾರು ಈವರೆಗೂ ಕೂಡ ನಮ್ಮ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಒಳ್ಳೊಳ್ಳೆ ಅಪ್ಡೇಟ್ಸ್ಗಳನ್ನ ಎಕ್ಸಾಮ್ಸ್ ಟೈಮ್ಗೆ ನಿಮ್ಗೆ ಕೊಡ್ತಾ ಇರ್ತೀನಿ. ಸೊ ಹಾಗೇನೆ ಇವತ್ತಿನ ನಮ್ಮ ಈ ವಿಡಿಯೋದ ಒಂದು ನೋಡಿದ ಮೇಲೆ ಯಾರ್ಯಾರಿಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಜೊತೆಗೆ ನಮ್ ಕಾಣ್ತಾ ಇರೋ ಗೂಗಲ್ ಪೇ ನಂಬರ್ ಇದೆ ನಿಮ್ಗೆ 9900599186ಗೆ ನೀವು ಗೂಗಲ್ ಪೇ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ಪ್ರಶ್ನೆ ನೋಡೋಣ. ಜೈನ ಧರ್ಮವನ್ನ ಯಾರು ಸ್ಥಾಪಿಸಿದರು ಅನ್ನೋ ಪ್ರಶ್ನೆ ನಿಮ್ಗೆ ಕೇಳಬಹುದು. ನೆನಪಿರ್ಲಿ, ಜೈನ ಧರ್ಮವನ್ನ ಯಾರು ಸ್ಥಾಪಿಸಿದರು ಅಂತ ಕೇಳ್ತಾರೆ, 23ನೇ ತೀರ್ಥಂಕರ ಯಾರಾಗಿದ್ರು ಅಂತ ಕೇಳ್ತಾರೆ, ಹಾಗೆ ವರ್ಧಮಾನನ್ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಸೊ ಇಂಥ ಪ್ರಶ್ನೆ ಬಂದಾಗ ಹೆಂಗ್ ನೆನ್ಪಿಟ್ಕೊಳ್ಬೇಕು? ವೆರಿ ಸಿಂಪಲ್. ಜೈನ ಧರ್ಮವನ್ನ ಅಂದ ತಕ್ಷಣ ನಿಮ್ ತಲೆನಲ್ಲಿ ಬರಬೇಕು, 24 ಜನ ತೀರ್ಥಂಕರಗಳು ಇದ್ದಾರೆ ಅಂತ. ಜೈನ ಧರ್ಮದಲ್ಲಿ 24 ಜನ ತೀರ್ಥಂಕರಗಳು. ಅದರಲ್ಲಿ ಮೊದಲನೇ ತೀರ್ಥಂಕರ ಅಥವಾ ಸ್ಥಾಪಕ ಅಂತ ಬಂದ್ರೆ ಅವನು ಋಷಭನಾಥ. ಜೈನ ಧರ್ಮವನ್ನು ಯಾರು ಸ್ಥಾಪಿಸಿದರು ಅಂದ್ರೆ ಜೈನ ಸಾಹಿತ್ಯದ ಅಂಗಗಳು ಹೇಳೋ ಪ್ರಕಾರ ಋಷಭನಾಥ ಇದನ್ನ ಸ್ಥಾಪಿಸ್ತಾ ಅಂತ. 23ನೇ ತೀರ್ಥಂಕರ ಯಾರು ಅಂದ್ರೆ ಪಾರ್ಶ್ವನಾಥನ ಹೆಸರನ್ನ ಹೇಳ್ತೀವಿ. ಮಹಾವೀರ ಯಾರು ಹಾಗಾದ್ರೆ ಅಂದ್ರೆ ಅವನು 24ನೇ ತೀರ್ಥಂಕರ. ಒಟ್ಟು 24 ತೀರ್ಥಂಕರಗಳನ್ನ ನಾವು ಹೇಳ್ತೀವಿ. ಹಂಗಾರೆ ಮಹಾವೀರ ಜನಿಸಿದ್ ಎಲ್ಲಿ ಅಂದ್ರೆ 599 ಶಕಪೂರ್ವದಲ್ಲಿ ವೈಶಾಲಿ ಗ್ರಾಮದ ಒಂದು ಸಮೀಪ ಕುಂದ ಗ್ರಾಮದಲ್ಲಿ ಆತ ಹುಟ್ಟುತ್ತಾನೆ. ಬಿಹಾರದ ವೈಶಾಲಿಯಲ್ಲಿ ಬರ್ತಕ್ಕಂಥ ಕುಂದ ಗ್ರಾಮ. ಸೊ ಅವನ ತಂದೆ ಬಂದ್ಬಿಟ್ಟು ಸಿದ್ಧಾರ್ಥ, ತಾಯಿ ತ್ರಿಶಾಲಾದೇವಿ, ಹೆಂಡತಿ ಬಂದ್ಬಿಟ್ಟು ಯಶೋಧ, ಮಗಳು ಬಂದ್ಬಿಟ್ಟು ಪ್ರಿಯದರ್ಶಿನಿ ಅಥವಾ ಅನುಜ್ಞಾ ಅಂತ ಕೂಡ ಕರಿತೀವಿ. ಇದು ಒಂದು ಕಂಪ್ಲೀಟ್ ಪ್ಯಾಕೇಜ್. ಅವನಿಗೆ ಸಂಬಂಧಪಟ್ಟಂತ ಜನರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಂಬಿಡ್ಬೇಕು. ಜನರ ವೈಶಾಲಿ ಗ್ರಾಮದ ಕುಂದ ಗ್ರಾಮದಲ್ಲಿ. ಸೊ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಾಲದೇವಿ, ಹೆಂಡತಿ ಯಶೋಧ, ಮಗಳು ಪ್ರಿಯದರ್ಶಿನಿ ಅಥವಾ ಅನೋಜ್ಞ ಅಂತ ಹೇಳಿ ಕರಿತೀವಿ. ಇದಿಷ್ಟು ನಿಮ್ಗೆ ಈ ಪ್ರಶ್ನೆ ಹೇಳ್ತವೆ. ಹಂಗಾರೆ ವರ್ಧಮಾನನಿಗೆ ಎಲ್ಲಿ ಜ್ಞಾನೋದಯ ಆಯಿತು ಮತ್ತೆ ವರ್ಧಮಾನ ಎಲ್ಲಿ ನಿರ್ವಾಣ ಹೊಂದಿದ ಅಂತ ನಿಮ್ಗೆ ಕೇಳಿದರೆ, ವರ್ಧಮಾನನಿಗೆ ಜ್ಞಾನೋದಯ ಆಗಿದ್ದು ಜೃಂಭಿಕಾ ಗ್ರಾಮದ ನದಿ ತೀರದಲ್ಲಿ ತಪಸ್ ಮಾಡಿದ ನಂತರ 10ನೇ ದಿನಕ್ಕೆ ಅವನಿಗೆ ಜ್ಞಾನೋದಯ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಅವತ್ತವನು ಜಿನನಾದ ಅಂತ ಕೂಡ ಹೇಳುತ್ತೆ. ಹಂಗಾಗಿ ವರ್ಧಮಾನನಿಗೆ ಜ್ಞಾನೋದಯವಾಗಿದ್ದು ಜಿನನಾಗಿದ್ದು ಯಾವಾಗ ಅಂತ ನಾನು ಕೇಳ್ಬೋದು. ಅದು ಜೃಂಭಿಕಾ ಗ್ರಾಮದ ನದಿ ತೀರದಲ್ಲಿ ತಪಸ್ ಮಾಡಿದ ನಂತರ 10ನೇ ದಿನಕ್ಕೆ ಅವನಿಗೆ ಜ್ಞಾನೋದಯ ಆಯ್ತು ಅಂತ. ಹಂಗಾರೆ ಮಹಾವೀರ ಎಲ್ಲಿ ನಿರ್ವಾಣ ಹೊಂದಿದ ಅಂತ ಬಂದ್ರೆ, ಮಹಾವೀರ ತನ್ನ 72ನೇ ವಯಸ್ಸಿನಲ್ಲಿ ದಕ್ಷಿಣ ಬಿಹಾರದ ರಾಜಗೃಹ ಸಮೀಪದಲ್ಲಿ ಪಾವ ಅನ್ನುವ ಸ್ಥಳದಲ್ಲಿ ಆತ ನಿರ್ವಾಣವನ್ನ ಹೊಂದ್ತಾನೆ. 527 ಅವನು ಮರಣ ಹೊಂದಿದ್ದದು. ಓಕೆ, ಹಂಗೆ ನಿರ್ವಾಣ ಹೊಂದು ಅಂದ್ರೆ ಮರಣ ಹೊಂದು ಅಂತ ಕೂಡ ಹೇಳುತ್ತೆ. ಸೊ ಇದು ನೀವು ಸ್ಪಷ್ಟವಾಗಿ ತಿಳ್ಕೋಬೇಕು. ಇದಿಷ್ಟು ಮಹಾವೀರನ್ನ ಪ್ಯಾಕೇಜ್ ಬರ್ತದೆ. ಹಾಗೇನೆ ನಮ್ಗೆ ಮತ್ತೆ ಪ್ರಶ್ನೆ 2 ಮತ್ತೆ 3 ಮಾರ್ಕ್ಸ್ಗಳಲ್ಲಿ ಇದೇ ರಿಪೀಟೇಷನ್ಸ್ ಮತ್ತೆ ಕೇಳ್ತಾ ನಿಮ್ಗೆ. ವರ್ಧಮಾನ ತಂದೆ ತಾಯಿ ಯಾರು? ವರ್ಧಮಾನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಾಲಾದೇವಿ. ನೆನಪಿಟ್ಕೊಳ್ಳಿ, ಹುಟ್ಟಿದ್ದು ವೈಶಾಲಿ ಗ್ರಾಮ ಕುಂದ ಗ್ರಾಮದಲ್ಲಿ, ಹೆಂಡತಿ ಯಶೋಧ, ಮಗಳು ಪ್ರಿಯದರ್ಶಿನಿ. ಸೊ ವರ್ಧಮಾನನ ತ್ರಿರತ್ನಗಳಲ್ಲಿ ಎರಡನ್ನ ತಿಳಿಸಿ ಅಂತಾರೆ, ಮೂರು ತಿಳ್ಕೋಬೇಕು ನೀವು. ತ್ರಿರತ್ನಗಳು ಅಂದ್ರೆ ಏನು? ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ. ಅಂದ್ರೆ ಉತ್ತಮವಾದ ಜ್ಞಾನ, ನಂಬಿಕೆ, ನಡತೆ ಮೂರು ಕೂಡ ಇರಬೇಕು. ಇವು ತ್ರಿರತ್ನಗಳು ಅಂತೇಳಿ ಜೈನ ಧರ್ಮ ಅದನ್ನ ಹೇಳುತ್ತೆ. ಹಂಗಾರೆ ಜೈನ ಸಭೆಗಳು ಎಲ್ಲಿ ನಡೆದವು ಮತ್ತೆ ಜೈನ ಧರ್ಮದ ಪಂಗಡಗಳು ಯಾವುವು? ಇವೆರಡು ಚೆನ್ನಾಗಿ ಗೊತ್ತಿರಬೇಕು. ಜೈನ ಸಭೆಗಳು ಎಲ್ಲಿ ನಡೆದವು? ಜೈನ ಸಭೆಗಳು ನಡೆದದ್ದು ಎರಡು ಕಡೆ, ಎರಡು ಜೈನ ಸಭೆಗಳು ನಡೆದಿದೆ. ಅದು ಕ್ರಿಸ್ತಪೂರ್ವ 300ರಲ್ಲಿ ಪಾಟಲಿಪುತ್ರದಲ್ಲಿ ಮತ್ತೆ 512 ಗುಜರಾತ್ನ ವಲ್ಲಭಿನಲ್ಲಿ ಕೂಡ ನಡೀತದೆ. ಸೊ ಬಿಹಾರದ ಪಾಟಲಿಪುತ್ರ ಅಂದ್ರೆ ಇವತ್ತಿನ ಪಾಟ್ನಾ ಅಂತ ಏನ್ ಕರಿತೀವಿ, ಆ ಪಾಟಲಿಪುತ್ರದಲ್ಲಿ ಮೊದಲನೇ ಜೈನ ಸಭೆ ನಡೀತೋ. ಎರಡನೇ ಜೈನ ಸಭೆ ನಡೆದಲ್ಲಿ ಸೊ 512 ಗುಜರಾತ್ನ ವಲ್ಲಭಿನಲ್ಲಿ ನಡೀತು. ಹಂಗಾಗಿ ಎರಡು ಜೈನ ಸಭೆಗಳು ನಡೆದಿದ್ದಾವೆ. ಹಂಗಾರೆ ಜೈನ ಧರ್ಮದ ಪಂಗಡಗಳು ಯಾವುವು? ಇಲ್ಲೂ ಅಷ್ಟೇ, ಜೈನ ಧರ್ಮದಲ್ಲಿ ಎರಡು ಪಂಗಡಗಳಿದ್ದಾವೆ. ಒಂದು ಶ್ವೇತಾಂಬರರು, ಇನ್ನೊಂದು ದಿಗಂಬರರು ಅಂತ ಕರಿತೀವಿ. ಶ್ವೇತಾಂಬರರು ಅಂದ್ರೆ ಇದು ಉತ್ತರ ಭಾರತದಲ್ಲಿ ಹುಟ್ಟಿಕೊಂಡಂತ ಪಂಗಡ. ದಿಗಂಬರರು ಅಂದ್ರೆ ಇದು ದಕ್ಷಿಣ ಭಾರತದಲ್ಲಿ ಹುಟ್ಟಿಕೊಂಡ ಪಂಗಡ. ಶ್ವೇತಾಂಬರರು ಹೇಗೆ? ಪಾರ್ಶ್ವನಾಥನ ತತ್ವ ಬೋಧನೆಗಳನ್ನ ಅನುಸರಿಸೋರ್ನ ಶ್ವೇತಾಂಬರರು ಅಂತ ಕರಿತೀವಿ. ಅದರ ಮುಖ್ಯಸ್ಥನಾಗಿ ಈ ಪಂಥವನ್ನ ಹುಟ್ಟಾಕ್ದವನು ಸ್ಥೂಲಭದ್ರ. ಗುಜರಾತಿಂದ ಸ್ಥೂಲಭದ್ರ ಈ ಶ್ವೇತಾಂಬರ ಪಂಥವನ್ನ ಹುಟ್ಟಾಕ್ತಾನೆ. ಅಂದ್ರೆ ದಿಗಂಬರ ಪಂಥ ನಿಮಗೆ ಗೊತ್ತಿದೆ, ಚಂದ್ರಗುಪ್ತ ಮೌರ್ಯ ದಕ್ಷಿಣಕ್ಕೆ ಬರುವಾಗ ಜೈನ ಮುನಿ ಭದ್ರಬಾಹುವಿನ ಜೊತೆಗೆ ಬರ್ತಾನೆ. ಇಲ್ಲಿ ಶ್ರವಣಬೆಳಗೊಳದಲ್ಲಿ ಆತ ನೆಲೆಸಿದ್ದ, ಹಂಗಾಗಿ ಅದನ್ನ ಚಂದ್ರಗಿರಿ ಅಂತ ಕರಿತೀವಿ. ಆ ಸಂದರ್ಭದಲ್ಲೇ ದಿಗಂಬರ ಪಂಥವನ್ನ ಹುಟ್ಟಾಕ್ತಾರೆ ಭದ್ರಬಾಹು. ಹಂಗಾಗಿ ಭದ್ರಬಾಹು ದಿಗಂಬರ ಪಂಥವನ್ನ ಹುಟ್ಟಾಕ್ತಾರೆ. ಸ್ಥೂಲಭದ್ರ ಶ್ವೇತಾಂಬರ. ದಿಗಂಬರರು ಮಹಾವೀರನನ್ನ ಫಾಲೋ ಮಾಡ್ತಾರೆ.
ಶ್ವೇತಾಂಬರರು ಪಾರ್ಶ್ವನಾಥನನ್ನ. ಶ್ವೇತಾಂಬರರು ಬಟ್ಟೆ ಹಾಕ್ತಾರೆ, ದಿಗಂಬರರು ಬಟ್ಟೆ ಹಾಕಲ್ಲ. ಇದೇ ಸ್ವಲ್ಪ ಸ್ಲೈಟ್ ವ್ಯತ್ಯಾಸಗಳು ಇವು. ಓಕೆ, ಸೊ ನೆಕ್ಸ್ಟ್ ಬರೋಣ. ಪಾರ್ಶ್ವನಾಥನ ನಾಲ್ಕು ತತ್ವಗಳು ಯಾವುವು ಅನ್ನೋ ಪ್ರಶ್ನೆ ಬರುತ್ತೆ. ಇದು ಪರ್ಫೆಕ್ಟ್ ಆಗಿ ತಿಳ್ಕೊಳ್ಳಿ. ಇವು ನಾಲ್ಕು ತಿಳ್ಕೊಂಡ್ರೆ ಮಹಾವೀರಂದೊಂದು ಬ್ರಹ್ಮಚರ್ಯ ಬರೆದ್ಬಿಟ್ರೆ ಮುಗಿದೋಗುತ್ತೆ. ಪಾರ್ಶ್ವನಾಥನ ನಾಲ್ಕು ತತ್ವಗಳು: ಅಹಿಂಸೆ, ಹಿಂಸೆ ಮಾಡಬೇಡಿ, ಸತ್ಯ ಹೇಳಿ, ಕಳ್ತನ ಮಾಡಬೇಡಿ, ಅವಶ್ಯಕತೆಗಿಂತ ಹೆಚ್ಚಿನ ಸಂಪತ್ತನ್ನ ಹೊಂದಬೇಡಿ ಅಂತ. ಅಂದ್ರೆ ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ ಅಂತ ಕರಿತೀವಿ. ಓಕೆ, ಹಂಗಾಗಿ ನಾವು ಯಾವಾಗೂ ಹೇಳ್ತಾ ಇರ್ತೀವಿ, ಅಹಿಂಸೆಯನ್ನ ಮಾಡಬಾರ್ದು, ಅಲ್ಲ ಅಹಿಂಸೆಯನ್ನ ಮಾಡಬೇಕು, ಹಿಂಸೆ ಮಾಡಬಾರ್ದು ಅಂತ. ಅಹಿಂಸಾ ತತ್ವ ಗಾಂಧೀಜಿದು ನೆನಪಿಟ್ಕೊಳ್ಳಿ. ಅಹಿಂಸೆ, ಸತ್ಯ, ಸತ್ಯ ಹರಿಶ್ಚಂದ್ರ ಅಂತೀವಲ್ಲ, ಸತ್ಯವನ್ನು ನುಡಿಬೇಕು, ಆಸ್ಥೇಯ ಕಳ್ಳತನ ಮಾಡಬಾರ್ದು, ಅಪರಿಗ್ರಹ ಅವಶ್ಯಕತೆಗಿಂತ ಹೆಚ್ಚಿನ ಸಂಪತ್ತನ್ನ ಹೊಂದಬಾರ್ದು. ಇವು ನಾಲ್ಕು ಪಾರ್ಶ್ವನಾಥನ್. ಇದಕ್ಕೊಂದು ಆಡ್ ಮಾಡ್ತಾನೆ ಮಹಾವೀರ, ಯಾವುದನ್ನ? ಬ್ರಹ್ಮಚರ್ಯ, ಕಟ್ಟುನಿಟ್ಟಿನ ಬ್ರಹ್ಮಚರ್ಯವನ್ನ ಆಚರಣೆ ಮಾಡಬೇಕು ಅಂತ ಐದನೇ ತತ್ವ. ಅದು ಮಹಾವೀರನ ತತ್ವಕ್ಕೆ ನಮ್ಗೆ ಸೇರುತ್ತೆ. ಇನ್ನು ಕಲೆ ವಾಸ್ತುಶಿಲ್ಪಕ್ಕೆ ಜೈನ ಧರ್ಮದ ಕೊಡುಗೆ ಏನು ಅಂತ ಕೇಳ್ತಾರೆ. ಇದು ಕೂಡ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಉದಯಗಿರಿ ಅಂದ್ರೆ ಇದು ಕೂಡ ಒಡಿಸ್ಸಾದಲ್ಲಿ ಬರುತ್ತೆ. ಉದಯಗಿರಿಯಲ್ಲಿ ಬರುವಂತಹ ಹುಲಿಯ ಗುಹೆಗಳು, ಎಲ್ಲೋರಾದಲ್ಲಿ ಬರುವಂತಹ ಇಂದ್ರಸಭ ಗುಹೆಗಳು, ಒರಿಸ್ಸಾದಲ್ಲಿ ಬರುವಂತಹ ಹಾತಿ ಗುಂಪಾ ಗುಹೆಗಳು. ಹಂಗಾಗಿ ಒರಿಸ್ಸಾದಲ್ಲಿ ಎರಡು ಕಡೆ, ಒಂದು ಉದಯಗಿರಿಯ ಹುಲಿ ಗುಹೆ, ಇನ್ನೊಂದು ಹಾತಿ ಗುಂಪಾದ ಗುಹೆಗಳು. ಉದಯಗಿರಿ ಹುಲಿ ಗುಹೆ ಅಂದ್ರೆ ಗುಹೆಯ ಎಂಟ್ರೆನ್ಸ್ ಅಲ್ಲಿ ಹುಲಿ ಮುಖವನ್ನ ಹಾಕಿರ್ತಾ ಇದ್ರು. ಒರಿಸ್ಸಾದಲ್ಲಿ ಹಾತಿ ಗುಂಪ ಅಂದ್ರೆ ಆನೆಯ ಮುಖವನ್ನ ಹಾಕಿರ್ತಾ ಇದ್ರು. ಇನ್ನು ಎಲ್ಲೋರಾದಲ್ಲಿ ಇಂದ್ರಸಭಾ, ಎಲ್ಲೋರದ ಗುಹಾಲಯದಲ್ಲಿ ಇಂದ್ರಸಭಾ ಅಂತ ಹೇಳಿ ರಚನೆ ಮಾಡ್ತಾರೆ. ಇದು ಭಾರತಕ್ಕೆ ಹೇಳುವಾಗ ಹೇಳ್ತೀವಿ. ಹಂಗಾರೆ ಕರ್ನಾಟಕದಲ್ಲಿ ಏನ್ ಮಾಡಿದಿರಿ ಜೈನ ಧರ್ಮದ ಕೊಡುಗೆ ಅಂದ್ರೆ, ಶ್ರವಣಬೆಳಗೊಳದಲ್ಲಿ ಜಗದ್ವಿಖ್ಯಾತ ಗೊಮ್ಮಟೇಶ್ವರ ವಿಗ್ರಹ. ಓಕೆ, ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ವಿಗ್ರಹ ರಚನೆ ಮಾಡಿದವರು ಯಾರೋ? ಸೊ ಗಂಗರ ಕಾಲಕ್ಕೆ ಚಾವುಂಡರಾಯ ಇದನ್ನ ರಚನೆ ಮಾಡ್ದ. ಚಾವುಂಡರಾಯ ಯಾರನ್ನ ನೇಮಕ ಮಾಡಿದ್ದ? ಈ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ಚಾವುಂಡರಾಯ. ಯಾರ ಜೊತೆಯಿಂದ? ಅರಿಷ್ಟನೇಮಿ ಅನ್ನುವ ಗುರುವಿನೊಂದಿಗೆ. ಹಂಗಾಗಿ ಚಾವುಂಡರಾಯ ಚಾವುಂಡರಾಯ ಪುರಾಣ ಬರೀತಾನೆ. ಅದರಲ್ಲಿ ಏನಿದೆ ಅಂತ ಕೇಳಿದ್ರೆ ಜೈನ ಧರ್ಮದ 24 ತೀರ್ಥಂಕರಗಳ ಸವಿವರಗಳನ್ನ ಅದರಲ್ಲಿ ಒಳಗೊಂಡಿದೆ. ಅಂದ್ರೆ ಒಂದು ಬಯೋಡಾಟಾ ಅದರಲ್ಲಿ ಇದೆ ಅಂತ ಹೇಳ್ಬೋದು. ಹಂಗಾಗಿ ಶ್ರವಣಬೆಳಗೊಳದ ಜಗದ್ವಿಖ್ಯಾತ ಬಾಹುಬಲಿ ಗೊಮ್ಮಟೇಶ್ವರ ವಿಗ್ರಹವನ್ನ ರಚನೆ ಮಾಡಿದ್ದು ಯಾರೋ? ಗಂಗರ ಕಾಲದಲ್ಲಿ ಚಾವುಂಡರಾಯ. ಚಾವುಂಡರಾಯ ಪುರಾಣ ಅರಿಷ್ಟನೇಮಿ ಅದರದ್ದು. ಹಂಗೆ 57 ಅಡಿ, 58 ಅಡಿ ಅಂತ ಕೂಡ ಹೇಳ್ತಾರೆ. ಇರ್ಲಿ, ಅದು ಇದೆ. ಇನ್ನು ಮೂಡಬಿದ್ರೆಯಲ್ಲಿ ಸಹಸ್ರ ಕಂಬಗಳ ಬಸದಿ ಇದೆ. ಅದು ಕೂಡ ಬಹಳ ಅಭೂತಪೂರ್ವವಾದ ಕರ್ನಾಟಕದ ಎರಡು ಪ್ರಮುಖ ಜೈನ ಕ್ಷೇತ್ರಗಳು ಅಂತ ಕೂಡ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಬಂದ್ರೆ ನಮ್ಗೆ ಗೌತಮ ಬುದ್ಧನ್, ಬುದ್ಧ ಧರ್ಮದ ಬಗ್ಗೆ ಹೇಳತ್ತೀಗ. ಏನ್ ಕೇಳಿದಾರೆ ಪ್ರಶ್ನೆ? ಬೌದ್ಧ ಧರ್ಮ ಯಾರು ಸ್ಥಾಪಿಸಿದರು? ಬುದ್ಧ ಎಲ್ಲಿ ಜನಿಸಿದ? ಬುದ್ಧನ ಮೊದಲ ಹೆಸರೇನು? ತಂದೆ ಏನು? ತಾಯಿ ಏನು? ಎಲ್ಲಿ ಅವನಿಗೆ ಮೊದಲ ಜ್ಞಾನೋದಯವಾಯಿತು? ಎಲ್ಲಿ ಮೊದಲು ಆತ ಏನ್ ಮಾಡ್ದ, ಪ್ರಥಮ ಪ್ರವಚನವನ್ನ ನೀಡ್ದ? ಎಲ್ಲಿ ಮರಣ ಹೊಂದಿದ? ಇದೊಂದು ಫುಲ್ ಪ್ಯಾಕೇಜ್ ಅವನ್ ಬಯೋಡಾಟಾ. ಹಾಗಾಗಿ ಗೌತಮ ಬುದ್ಧ ಬೌದ್ಧ ಧರ್ಮವನ್ನ ಸ್ಥಾಪನೆ ಮಾಡಿದವರು ಯಾರು ಅಂದ್ರೆ ಇಲ್ಲಿ ಗೌತಮ ಬುದ್ಧನ ಹೆಸರು ಹೇಳ್ತೀವಿ. ಬುದ್ಧ ಎಲ್ಲಿ ಜನಿಸಿದ ಅಂತಂದ್ರೆ ಶಾಲಿವಾನ ಶಕಪೂರ್ವ 563 ಲುಂಬಿಣಿ ವನ, ಅಂದ್ರೆ ಇವತ್ತಿನ ನೇಪಾಳ ಗ್ರಾಮದಲ್ಲಿ ಬರ್ತದೆ. ಕಾಶ್ಮೀರದ ಕುಂಡಲವನದ ಲುಂಬಿಣಿ ವನದಲ್ಲಿ ಆತ ಜನಿಸ್ದ ಅಂತ ಹೇಳ್ತೀವಿ. ಸೊ ಗೌತಮ ಬುದ್ಧನ ಮೊದಲ ಹೆಸರೇನು ಅಂತಂದ್ರೆ ಮೊದಲ ಹೆಸರು ಸಿದ್ಧಾರ್ಥ. ನೆನಪಿಟ್ಕೊಳ್ಳಿ, ಮಹಾವೀರನ ತಂದೆಯ ಹೆಸರು ಸಿದ್ಧಾರ್ಥ, ಇಲ್ಲಿ ಗೌತಮ ಬುದ್ಧನ ಮೊದಲ ಹೆಸರು ಕೂಡ ಸಿದ್ಧಾರ್ಥ. ಈ ತರ ಒಂದೇನೋ ಟ್ರಿಕ್ಕಿ ಮಾಡಿ ನೀವು ನೆನ್ಪಿಟ್ಕೋಬೇಕು. ಹಂಗಾರೆ ಬುದ್ಧನ ತಂದೆ ತಾಯಿ ಯಾರು? ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಸೊ ಮಾಯಾದೇವಿ ಗೌತಮ ಬುದ್ಧನನ್ನ, ಸಿದ್ಧಾರ್ಥನನ್ನ ಜನ್ಮವೆತ್ತು 7ನೇ ದಿನಕ್ಕೆ ಅವಳು ಸತ್ತೋಗ್ತಾಳೆ. ಮುಂದೆ ಪ್ರಜಾಪತಿ ಗೌತಮಿ ಇವನ ಮಲತಾಯಿ ಅವನನ್ನ ಸಾಕ್ತಾಳೆ. ಹಂಗಾಗಿ ಗೌತಮಿಯ ಮಗನೇ ಗೌತಮ ಅಂತ ಕೂಡ ಮುಂದೆ ಹೆಸರಾಗತ್ತೆ. ಓಕೆ, ಇದು ಗೌತಮ ಬುದ್ಧನ ತಂದೆ ತಾಯಿ. ಬುದ್ಧ ಬೋಧಿಸಿದ ಆರ್ಯ ಸತ್ಯಗಳಲ್ಲಿ ಎರಡು ತಿಳಿಸಿ ಅಂತ. ಟೋಟಲ್ ಆಗಿ ನೆನ್ಪಿಟ್ಕೊಳ್ಳಿ, 4 ಆರ್ಯ ಸತ್ಯಗಳು ಗೌತಮ ಬುದ್ಧ ಹೇಳ್ತಾನೆ. ಅಂದ್ರೆ ಜೀವನ ತುಂಬಾ ಚೆನ್ನಾಗಿರ್ಬೇಕು ಅಂದ್ರೆ 4 ಸತ್ಯಗಳನ್ನ ಫಾಲೋ ಮಾಡಿ ಅಂತ. ಏನ್ ಹೇಳ್ತಾನ ಅವನು? ಪ್ರಾಪಂಚಿಕ ಜೀವನ ತುಂಬಾ ದುಃಖಮಯ ಆಗಿದೆ. ಅವ್ನು ನೋಡ್ತಾನೆ, ಯಾಕೆಂತಂದ್ರೆ 4 ದೃಶ್ಯಗಳು ಅವನ ಮೇಲೆ ಪ್ರಭಾವ ಬೀರಿತ್ತಲ್ಲ. ಒಬ್ಬ ರೋಗಿಷ್ಟ, ಒಬ್ಬ ವಯಸ್ಸಾದವನು, ಒಂದು ಹೆಣ ನೋಡಿದ್ದ, ಇನ್ನೊಬ್ಬ ಬ್ರಾಹ್ಮಣನನ್ನ ನೋಡಿದ್ನಲ್ಲ. ಇವ್ರು ಯಾಕೆ ಈ ರೀತಿ ಡಿಫ್ರೆಂಟ್ ಆಗಿ ಕಾಣ್ತಾರೆ ಅಂತಂದ್ರೆ ಜೀವನ ದುಃಖಮಯವಾಗಿದೆ ಅಂತ. ಈ ದುಃಖಕ್ಕೆ ಕಾರಣ ಏನು? ಆಸೆ. ಆಸೆಯೇ ದುಃಖಕ್ಕೆ ಮೂಲ. ಮತ್ತೇನ್ ಮಾಡ್ಬೇಕು? ಆಸೆಯನ್ನ ನಿಗ್ರಹಿಸ್ಕೊಳ್ಬೇಕು. ಅಂದ್ರೆ ಆಸೆಯನ್ನ ನಿಗ್ರಹಿಸ್ಬೇಕು, ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳ್ತಾನೆ. ಆಸೆಯನ್ನ ನಿಗ್ರಹಿಸೋದ್ರಿಂದ ಈ ಪುನರ್ಜನ್ಮ ಆಗೋದನ್ನ ನಾವು ಕ್ಲೋಸ್ ಮಾಡ್ಬಿಡ್ಬೋದು. ಹಂಗಾರೆ ಆಸೆಯನ್ನ ಕೊನೆಗಾಣಿಸಲು ಏನ್ ಮಾಡ್ಬೇಕು? ಅಷ್ಟಾಂಗ ಮಾರ್ಗವನ್ನ ಅನುಸರಿಸಬೇಕು ಅಂತ. ನೋಡಿ, ಒಂದೇ ಲೈನಲ್ಲಿ ಅದು 4 ಆರ್ಯ ಸತ್ಯಗಳು. ಪ್ರಪಂಚ ದುಃಖಮಯವಾಗಿದೆ, ದುಃಖಕ್ಕೆ ಕಾರಣ ಆಸೆ, ಆಸೆಯನ್ನ ನಿಗ್ರಹಿಸಿದ್ರೆ ಪುನರ್ಜನ್ಮ ತಪ್ಪಿಸಬಹುದು. ಮತ್ತು ಆಸೆಯನ್ನ ಕಂಟ್ರೋಲ್ ಆಗಿಡಬೇಕು ಅಂದ್ರೆ ಏನ್ ಮಾಡ್ಬೇಕು? ಅಷ್ಟಾಂಗ ಮಾರ್ಗವನ್ನ ಅನುಸರಿಸಬೇಕು ಅಂತ ಕೂಡ ಹೇಳ್ತಾನೆ. ಸೊ ಬುದ್ಧ ಪದದ ಅರ್ಥ ಏನು ಅಂತ ಹೇಳಿದ್ರೆ, ಬುದ್ಧ ಅಂದ್ರೆ ಜ್ಞಾನ ಪಡೆದವನು ಅಂತ ಅರ್ಥ. ಅಂದ್ರೆ ತಥಾಗತ ಅಂತ ಕೂಡ ಕರೀತಾರೆ. ಏನು ತಥಾಗತ ಅಂದ್ರೆ? ತಥಾಗತ ಅಂದ್ರೆ ಸತ್ಯವನ್ನ ಅರಿತವನು ಅಂತ ಹೇಳಿ ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಬುದ್ಧ ಯಾವ ಸ್ಥಳದಲ್ಲಿ ಅವನಿಗೆ ಜ್ಞಾನೋದಯವಾಯಿತು ಅಂದ್ರೆ ಬಿಹಾರದ ಬೋಧಗಯದಲ್ಲಿ ಅವನಿಗೆ ಜ್ಞಾನೋದಯವಾಯಿತು ಅಂತ. ಬುದ್ಧ ತನ್ನ ಮೊದಲ ಪ್ರವಚನ ಎಲ್ಲಿ ನೀಡಿದ? ಬುದ್ಧ ತನ್ನ 5 ಜನ ಶಿಷ್ಯರಿಗೆ ಸಾರನಾಥದ ಜಿಂಕೆವನದಲ್ಲಿ ತನ್ನ ಮೊದಲ ಪ್ರವಚನವನ್ನ ನೀಡಿದ. ಬುದ್ಧ ಎಲ್ಲಿ ನಿರ್ವಾಣ ಹೊಂದಿದ ಅಂದ್ರೆ ಬುದ್ಧ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಪರಿನಿರ್ವಾಣ ಹೊಂದಿದ. ಪರಿನಿರ್ವಾಣ ಅಂತ ಕೂಡ ಕರಿತೀವಿ. ಅಲ್ಲಿ ನಿಮಗೆ ಬುದ್ಧನ ಕಂಪ್ಲೀಟ್ ಆಗಿರ್ತಕ್ಕಂಥ ವಿಚಾರಗಳು ಸಿಗ್ತವೆ. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ, ಆ ನಂತರ ಸಾಕಿದವಳು ಗೌತಮಿ. ಸೊ ಅದಾದ ನಂತರ ನಿಮಗೆ ಬರ್ತದೆ ಬುದ್ಧ ಬಿಹಾರದ ಬೋಧಗಯದಲ್ಲಿ ಅವನಿಗೆ ಜ್ಞಾನೋದಯ ಆಯಿತು. ಮೊದಲ ಪ್ರವಚನವನ್ನ ಸಾರನಾಥದ ಜಿಂಕೆವನದಲ್ಲಿ ಕೊಟ್ಟ, ಮುಂದೆ ಕುಶಿನಗರದಲ್ಲಿ ಆತ ಪರಿನಿರ್ವಾಣ ಹೊಂದಿದ. ಇದಿಷ್ಟು ಕಂಪ್ಲೀಟ್ ಬುದ್ಧನ ಒಂದು ಬಯೋಡೇಟಾವನ್ನು ಹೇಳ್ತೀರಾ. ಹಂಗಾರೆ ಬೌದ್ಧ ಧರ್ಮಕ್ಕೆ ಆಶ್ರಯ ನೀಡಿದವರು ಯಾರ್ಯಾರು? ಬೌದ್ಧ ಧರ್ಮ ಒಂದು ರಾಜಾಶ್ರಯ ನೀಡಿದವರು ಬಹಳಷ್ಟು ಜನರು. ಅದರಲ್ಲಿ ಉತ್ತರ ಭಾರತ ಅತಿ ಹೆಚ್ಚು ಆಶ್ರಯವನ್ನ ನೀಡಿದೆ. ಯಾರ್ಯಾರು ನೋಡಿ, ಫಸ್ಟ್ ಅಶೋಕ. ಅಶೋಕ ಬೌದ್ಧ ಧರ್ಮದ ಪಾಲನೆ ಮಾಡ್ದ. ಆಮೇಲೆ ಕುಶಾನರಲ್ಲಿ ಕನಿಷ್ಕ. ನೋಡಿ, ಮಹಾಯಾನ ಹೀನಯಾನ, ಮಹಾಯಾನ ಅಂತ ಪಂಥಗಳು ಬರ್ತಾವಲ್ಲ, ಅದರಲ್ಲಿ ಮಹಾಯಾನ ಪಂಥದ ಸೃಷ್ಟಿಕರ್ತನೇ ಕುಶಾನರಲ್ಲಿ ಕನಿಷ್ಕ. ಇನ್ನು ವರ್ಧನರಲ್ಲಿ ಹರ್ಷವರ್ಧನ. ಹುಯೆನ್ ಸಾಂಗ್ ಇವನ ಆಸ್ಥಾನಕ್ಕೆ ಬಂದಾಗ ದೊಡ್ಡ ಒಂದು ಮಹಾಸಭೆಯನ್ನೇ ಕೂಡ ಆತ ನಡೆಸ್ತಾನೆ. ಗೊತ್ತುಂಟಲ್ಲ ನಿಮ್ಗೆ, ಕನೋಶ್ ಮತ್ತೆ ಪ್ರಯಾಗದಲ್ಲಿ ಕೂಡ ಅದು ನಡತಕ್ಕಂಥ ಧರ್ಮಸಭೆಗಳು. ಹಂಗಾಗಿ ಯಾರ್ಯಾರು ಆಶ್ರಯ ಕೊಟ್ರು ಅಂದ್ರೆ ಮೌರ್ಯರ ಅಶೋಕ, ಕುಶಾನರ ಕನಿಷ್ಕ, ವರ್ಧನರ ಹರ್ಷವರ್ಧನ. ಮತ್ತೆ ಬೌದ್ಧ ಧರ್ಮದ ಮೂರು ತ್ರಿಪಿಟಕಗಳು, ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಅಂತಾರೆ, ಇದನ್ನ ನಂಬ್ತಾರೆ. ಯಾವ ಮೂರು ತ್ರಿಪಿಟಕಗಳು? ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ನೆನ್ಪಿಟ್ಕೊಳ್ಳಿ, ವಿನಯ ಪೀಠಕ ಅಂತಂದ್ರೆ ಆ ಒಂದು ಗಣಗಳಿಗೆ ಯಾರು ಸೇರ್ಕೋತಾರೆ, ಬೌದ್ಧ ಧರ್ಮಕ್ಕೆ ಯಾರು ಜಾಯ್ನ್ ಆಗ್ತಾರೆ, ಅವ್ರು ಹೇಗಿರಬೇಕು ಅನ್ನೋದ್ರ ಬಗ್ಗೆ ವಿನಯ ಪೀಠಕ ಹೇಳುತ್ತೆ. ಯಾವ ರೀತಿಯಾಗಿ ತನ್ನ ಅಸ್ತಿತ್ವವನ್ನ ಮತ್ತು ತನ್ನನ್ನು ತಾನು ಬೆಳೆಸ್ಕೋಬೇಕು, ತನ್ನ ಅಭಿರುಚಿಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸುತ್ತ ಪೀಠಕ ಹೇಳುತ್ತೆ. ಸಂಪೂರ್ಣ ಕ್ಯಾರೆಕ್ಟರೈಸ್ಡ್ ಆಗಿ ಅವನು ಗಳಿಸುವಂತ ಜ್ಞಾನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅಭಿಧಮ್ಮ ಪೀಠಕ ಕೂಡ ಎಕ್ಸ್ಪ್ಲೈನ್ ಮಾಡುತ್ತೆ. ಇನ್ನು ಬೌದ್ಧ ಧರ್ಮದ ಪಂಥಗಳು ಅಂದ್ರೆ, ಬೌದ್ಧ ಧರ್ಮದಲ್ಲಿ ನಿಮ್ ಪುಸ್ತಕದಲ್ಲಿ ಎರಡು ಪಂಥಗಳನ್ನು ಹೇಳ್ತಾರೆ, ಒಂದು ಹೀನಯಾನ ಮತ್ತೊಂದು ಮಹಾಯಾನ ಪಂಥ ಅಂತ. ಅದಾದ್ಮೇಲೆ ವಜ್ರಯಾನ ಪಂಥ ಕೂಡ ಹುಟ್ಕೊಂಡಿದೆ. ಹಾಗಾಗಿ ಮೂರು ಪಂಥಗಳಿದಾವೆ, ಅದರಲ್ಲಿ ಎರಡು ಪಂಥಗಳು ಹೀನಯಾನ ಮತ್ತೆ ಮಹಾಯಾನ. ಓಕೆ, ಹಂಗಾರೆ ಗೌತಮ ಬುದ್ಧನ ಮೇಲೆ ಪ್ರಭಾವ ಬೀರಿದಂತ ನಾಲ್ಕು ಸದೃಶ್ಯಗಳು ಯಾವುವು ಅಂತ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಗೌತಮ ಬುದ್ಧನ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡೋದೇ ಜಾತಕ ಕಥೆಗಳು. ಜಾತಕ ಕಥೆಗಳಲ್ಲಿ ಹೇಳುವಾಗ ಹೇಳ್ತಾರೆ, ಅರಮನೆಯಿಂದ ಒಮ್ಮೆ ಸಿದ್ಧಾರ್ಥ ತನ್ನ ತಂದೆಗೆ ಹೇಳ್ತಾನೆ, ನಾನು ನಗರವನ್ನು ನೋಡ್ಬೇಕು ಅಂತ. ಆಗ ಶುದ್ಧೋಧನ ಇಡೀ ನಗರವನ್ನ ಸಿಂಗಾರ ಮಾಡಿದ್ದ. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿದೆ, ಅವನ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಅವನಿಗೆ ಹೆಸರನ್ನಿಡುವಂತಹ ಫಂಕ್ಷನ್ ನಡೆಯುವಾಗ ಆಶಿತ ಮಹರ್ಷಿ ಭೇಟಿ ಕೊಟ್ಟಿದ್ನಲ್ಲ, ಆಶಿತ ಮಹರ್ಷಿ ಭೇಟಿ ಕೊಟ್ಟಾಗ ಶುದ್ಧೋಧನಿಗೆ ಏನ್ ಹೇಳಿದ್ದ ನೋಡಿ, ಆ ಮಗುವನ್ನ ನೋಡಿ ಆಶಿತ ಮಹರ್ಷಿ ಒಮ್ಮೆ ಜೋರಾಗಿ ನಕ್ಕಿದ್ದ, ಮತ್ತೊಮ್ಮೆ ಜೋರಾಗಿ ಅತ್ತಿದ್ದ. ಆಗ ಶುದ್ಧೋಧನಿಗೆ ತುಂಬಾ ಚಿಂತೆ ಆಗಿತ್ತು. ಮಹರ್ಷಿ ಹೀಗೇಕ್ ಮಾಡಿದ್ರಿ ಅಂತ ಕೇಳ್ದ. ಆಗ ಮಹರ್ಷಿ ಹೇಳಿದ್ರಲ್ಲ, ಏನಂತ ಹೇಳಿದ್ರ? ಗೌತಮ ಬುದ್ಧನನ್ನ ನೋಡ್ತಾ, ಸಿದ್ಧಾರ್ಥನನ್ನ ನೋಡ್ತಾ ಶುದ್ಧೋಧನನಿಗೆ ಹೇಳ್ತಾನೆ, ನಿನ್ನ ನೋಡಿದ್ರೆ ನನ್ಗೆ ನಗೆ ಬಂತು, ಅದಕ್ಕೋಸ್ಕರ ನಗ್ತಾ ಇದ್ದೀನಿ ಅಂತ. ಯಾಕೆ ಅಂತ ಕೇಳ್ದ ಹೇಳ್ತಾನೆ, ನೀನು ಒಬ್ಬ ಕ್ಷತ್ರಿಯ ಕುಲದವನು, ಇವನೊಬ್ಬ ದೊಡ್ಡ ಕ್ಷತ್ರಿಯನಾಗ್ತಾನೆ ಅನ್ನುವಂತ ಕನಸನ್ನ ಕಾಣ್ತಾ ಇದೀಯಾ, ಆದ್ರೆ ಇವನೊಬ್ಬ ದೊಡ್ಡ ಕ್ಷತ್ರಿಯನಂತೂ ಆಗಲ್ಲ, ಇವನೊಬ್ಬ ದೊಡ್ಡ ಸನ್ಯಾಸಿ ಆಗ್ತಾನೆ ಅಂತ. ಮತ್ತೆ ಅತ್ತಿದ್ಯಾಕೆ ಅಂತ ಕೇಳ್ತಾರೆ. ಅವಾಗ ಆಶಿತ ಮಹರ್ಷಿ ಹೇಳ್ತಾನೆ, ಅತ್ತಿದ್ಯಾಕೆ ಅಂದ್ರೆ ಇವನು ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಬೋಧನೆಗಳನ್ನು ಕೊಡ್ತಾನೆ, ಅಂತಹ ಬೆಳಕನ್ನ ಪಡೆಯೋದಕ್ಕೆ ನನ್ನ ವಯಸ್ಸು ಇರೋದಿಲ್ಲ, ಅವಾಗ ನಾನು ಸತ್ತೋಗಿರ್ತೀನಿ, ಹಾಗಾಗಿ ಇಂಥ ಸದೃಢ ಬೋಧನೆಗಳಿಂದ ನಾನು ವಂಚಿತನಾಗ್ತೀನಿ ಈ ಜನ್ಮದಲ್ಲಿ ಅನ್ನೋದಕ್ಕೆ ನೆನೆಸ್ಕೊಂಡ್ರೆ ಬೇಜಾರಾಯ್ತು ಅಂತ ಕೂಡ ಹೇಳ್ತಾನೆ. ಹಂಗಾಗಿನೇ ಅಲ್ವಾ ಶುದ್ಧೋಧನ ಇವನನ್ನ ಮೂರು ರೀತಿಯ ಅರಮನೆಗಳನ್ನ ಮಾಡಿಬಿಟ್ಟು ಪ್ರಜಾಪತಿ ಗೌತಮಿ ಮತ್ತೆ ಅವನ ಸೇವಕ ಚನ್ನ, ಕುದುರೆ ಕಂದಕವನ್ನಿಟ್ಟು ಅವನನ್ನ ಸಾಕಿದ್ದ. ಆದ್ರೂ ಕೊನೆಗೊಮ್ಮೆ ಅವನಿಗೆ ನಗರವನ್ನು ನೋಡ್ಬೇಕು ಅಂದಾಗ ಶುದ್ಧೋಧನ ಇಡೀ ನಗರವನ್ನೇ ಶೃಂಗಾರ ಮಾಡಿದ್ದ, ಹಬ್ಬದ ವಾತಾವರಣ ಮಾಡಿದ್ದ. ಯಾಕೆಂದ್ರೆ ಅವನಿಗೆ ಯಾವುದೇ ಪ್ರಭಾವ ಬೀರಬಾರ್ದು ಅಂತ. ಆದ್ರೂ ಪ್ರಭಾವ ಬೀರಿತ್ತು. ಯಾವುದೋ ಅವನು ಹೊರಟಾಗ ಒಬ್ಬ ವಯಸ್ಸಾದವನ್ನ ನೋಡ್ದ, ಅವಾಗ ಅನ್ನಿಸ್ತು, ಈ ದೇಹ ಹೀಗೆ ಇರಲ್ಲ, ಇದು ವಯಸ್ಸಾಗತ್ತೆ ಅಂತ.
ನೆಕ್ಸ್ಟ್ ಅನ್ಸ್ತು, ದೇಹಕ್ಕೆ ರೋಗಗಳು ಬರ್ತಾವ ಅಂತ. ಒಬ್ಬ ರೋಗಿ ನೋಡಿದ ತಕ್ಷಣ. ಮತ್ತೊಬ್ಬ ಸತ್ತೋಗಿರೋ ಶವಯಾತ್ರೆ ನಡೀತಾ ಇತ್ತು. ಓಹೋ, ಈ ಜೀವ ಶಾಶ್ವತ ಅಲ್ಲ, ಇದು ಸಾಯುತ್ತೆ ಅಂತ ಗೊತ್ತಾಯ್ತು. ಹಂಗಾರೆ ಒಬ್ಬ ಸನ್ಯಾಸಿಯನ್ನು ಕೂಡ ನೋಡ್ದ. ನಮ್ಗೆ ಆಶ್ಚರ್ಯ ಆಗುತ್ತೆ ಇಂಥವೆಲ್ಲ ನೋಡಿದಾಗ. ಆಶ್ಚರ್ಯ ಆಗ್ಬೇಕಂದ್ರೆ ಎಸ್, ಶುದ್ಧೋಧನ ಅವನ್ಗೆ ಈ ಎಲ್ಲಾ ಪ್ರಾಪಂಚಿಕ ತ್ಯಾಗಗಳನ್ನ ಬಿಟ್ಟೆ ಶಿಕ್ಷಣವನ್ನ ಕೊಡಿಸಿದ್ದ. ಹಂಗಾಗಿ ಒಬ್ಬ ವೃದ್ಧ, ಒಬ್ಬ ರೋಗಿ, ಒಬ್ಬ ಶವ, ಒಬ್ಬ ಸನ್ಯಾಸಿಯನ್ನ ಕಂಡಾಗ ಅದು ಅವನ ಜೀವನದ ಮೇಲೆ ತುಂಬಾ ಪ್ರಭಾವ ಬೀರಿತು. ಮಹಾಪರಿತ್ಯಾಗ ಅದೇ ಅಲ್ವಾ? ಇದನ್ನೆಲ್ಲ ನೋಡಿ ಚಿಂತಿತನಾಗಿ ಮುಂದೆ ಆತ, ಮಹಾಪರಿತ್ಯಾಗ ಅಂದ್ರೇನು? ಆಸೆಯೇ ದುಃಖಕ್ಕೆ ಮೂಲ, ದುಃಖಕ್ಕೆ ಮೂಲ ಕಾರಣವನ್ನ ಕಂಡುಹಿಡಿಯಲಿಕ್ಕಾಗಿ ತನ್ನ ಹೆಂಡತಿ ಮತ್ತೆ ಮಗು ರಾಹುಲನನ್ನ ಬಿಟ್ಟು ಆತ ತನ್ನ ರಾಜ್ಯವನ್ನ ತ್ಯಾಗ ಮಾಡಿ ಹೊರಟ. ಇದನ್ನೇ ಮಹಾಪರಿತ್ಯಾಗ ಅಂತ ಕರೀತಾರೆ. ಗೌತಮ ತನ್ನ ಸತ್ಯ ದುಃಖಕ್ಕೆ ಮೂಲ ಕಾರಣವನ್ನ ಕಂಡು ಹಿಡಿಯಲಿಕ್ಕೋಸ್ಕರವಾಗಿ ತನ್ನ ಹೆಂಡತಿ, ಮಗು, ತಂದೆ ತಾಯಿ ಮತ್ತು ರಾಜ್ಯವನ್ನ ಬಿಟ್ಟು ಹೊರಟ. ಇದನ್ನೇ ಮಹಾಪರಿತ್ಯಾಗ ಅಂತ ಕರೀತಾರೆ. ಹಂಗಾರೆ ಧರ್ಮಚಕ್ರ ಬೌದ್ಧ ಧರ್ಮದ ಸಂಕೇತ. ಮುಂದೆ ಕೂಡ ನಮ್ಗೆ ಮೌರ್ಯರು ಇದೇ ಸಂಕೇತವನ್ನು ಅಳವಡಿಸ್ಕೊಂಡಿದ್ದು ಯಾಕಾಗಿ? ಅಶೋಕನ ಪ್ರಭಾವದಿಂದಾಗಿ ಅಂತ ಕೂಡ ಹೇಳ್ತೀವಿ. ಹಂಗಾರೆ ಮೊನ್ನೆ ತಾನೇ ನಿಮ್ಗೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ಬಂದಿದೆ, ಗೌತಮ ಬುದ್ಧನನ್ನ ಏಷ್ಯಾದ ಬೆಳಕು ಅಂತ ಯಾರು ಕರೆದ್ರು ಅಂತ. ಗೌತಮ ಬುದ್ಧನನ್ನ ಲೈಟ್ ಆಫ್ ಏಷ್ಯಾ ಅಂತ ಕರೆದವನು ಎಡ್ವಿನ್ ಆರ್ನಾಲ್ಡ್. ನೆನ್ಪಿಟ್ಕೊಳ್ಳಿ, ಎಡ್ವಿನ್ ಆರ್ನಾಲ್ಡ್ ಬುದ್ಧನನ್ನ ಏಷ್ಯಾದ ಬೆಳಕು ಅಂತಾರೆ. ಬೌದ್ಧ ಪೂರ್ಣಿಮೆ ಅಂದ್ರೆ ಏನು ಅಂತ ಕೇಳಬಹುದು. ಬೌದ್ಧ ಪೂರ್ಣಿಮೆ ಅಂದ್ರೆ ಒಂದು ಆಸಕ್ತಿಕರವಾದಂತ ಘಟನೆಗಳು ಒಂದೇ ದಿನದಲ್ಲಿ ಸಂಭವಿಸಿರೋದು. ಯಾವಾಗ? ಬುದ್ಧನ ಜನನ, ಬುದ್ಧನಿಗೆ ಜ್ಞಾನೋದಯ ಮತ್ತೆ ಬುದ್ಧನ ಮರಣ, ಇವು ಮೂರೂ ಕೂಡ ಒಂದೇ ಹುಣ್ಣಿಮೆಯಲ್ಲಿ ಆಗಿರೋದ್ರಿಂದ ಆ ಹುಣ್ಣಿಮೆಯನ್ನ ಬೌದ್ಧ ಪೂರ್ಣಿಮೆ ಅಂತಾನೆ ಕೂಡ ಬೌದ್ಧರು ಅದನ್ನ ಬಹಳ ಪ್ರಖ್ಯಾತಿಯಾಗಿ ಹೇಳ್ಕೊತಾರೆ. ಹಂಗಾಗಿ ಆಸಕ್ತಿಕರ ವಿಷಯ, ಬುದ್ಧನ ಜನನ, ಮರಣ ಮತ್ತೆ ಅವನಿಗೆ ಜ್ಞಾನೋದಯ ಮೂರೂ ಆಗಿರೋದು ಅವತ್ತೇ ಆಗಿರೋದ್ರಿಂದ ಅದನ್ನ ಬೌದ್ಧ ಪೂರ್ಣಿಮೆ ಅಂತ ಕೂಡ ಕರಿತೀವಿ. ಇನ್ನು ಬೌದ್ಧ ಸಮ್ಮೇಳನ ಬಗ್ಗೆ ನಿಮ್ಗೆ ಕೇಳೇ ಕೇಳ್ತಾರೆ. 4 ಬೌದ್ಧ ಸಮ್ಮೇಳನಗಳು. ಒಂದನೇ ಬೌದ್ಧ ಸಮ್ಮೇಳನ ನಡೆದದ್ದು ರಾಜಗೃಹದಲ್ಲಿ. ಅಲ್ಲಿ ಅಜಾತಶತ್ರು ದೊಡ್ಡ ರಾಜ, ಮಗಧದ ರಾಜ. ಈ ಅಜಾತಶತ್ರು ಮಹಾಕಶ್ಯಪ ಅನ್ನುವ ಗುರುವಿನಿಂದ ಅಧ್ಯಕ್ಷತೆಯಲ್ಲಿ ಮೊದಲನೇ ಒಂದು ಬೌದ್ಧ ಸಮ್ಮೇಳನ ನಡೆಸಿದ್ದ. ಎರಡನೇ ಬೌದ್ಧ ಸಮ್ಮೇಳನ ಗುಜರಾತ್ನ ವೈಶಾಲಿಯಲ್ಲಿ ಕೂಡ ನಡೀತೋ. ಆಗ ಕಾಲಾಶೋಕ ದೊರೆಯಾಗಿದ್ದ. ಸೊ ಈ ಕಾಲಾಶೋಕ ಸಭಾಕಾಮಿಯ ಅಧ್ಯಕ್ಷತೆಯಲ್ಲಿ ಎರಡನೇ ಸಭೆಯನ್ನ ನಡೆಸ್ತಾರೆ. ಮೂರನೇದು ಯಾರು ಮಾಡಿದ್ರು? ವೆರಿ ಸಿಂಪಲ್, ಮೌರ್ಯ ಸಾಮ್ರಾಜ್ಯದ ಪ್ರಖ್ಯಾತ ದೊರೆ ಅಶೋಕ ಪಾಟಲಿಪುತ್ರದಲ್ಲಿ ಮೊಗ್ಗಲಿಪುತಿತ್ಸನ ನೇತೃತ್ವದಲ್ಲಿ ಮಾಡ್ತಾನೆ. ಹಂಗಾರೆ ನಾಲ್ಕನೇದು, ಸೊ ಕುಶಾನ್ರಲ್ಲಿ ಕನಿಷ್ಕ ಬರ್ತಾನೆ. ಕನಿಷ್ಕ ಕುಂಡಲವನದ ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ಕೂಡ ನಡೆಸ್ತಾನೆ. ಇದೆಲ್ಲ 4 ಬೌದ್ಧ ಸಮ್ಮೇಳನಗಳು ವೆರಿ ಇಂಪಾರ್ಟೆಂಟ್ ಆಗಿ ಬರುತ್ತೆ. ಇಷ್ಟು ಅಭೂತಪೂರ್ವವಾಗಿ ಇಡೀ ಪಾಠವನ್ನ ನಿಮ್ಗೆ ಪಟ್ಟಂತ ಒಂದು ಕ್ವಿಕ್ ರಿವಿಷನ್ ಮಾಡ್ಕೊಟ್ಟಿದ್ದೀನಿ. ಕಾಣ್ತಾ ಇರೋ QR code ನ ಸ್ಕ್ಯಾನ್ ಮಾಡಿ ಅಥವಾ 9900186ಗೆ ನೀವು ಫೋನ್ ಪೇ ಮಾಡಿದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಚಾನಲ್ನ ಡಿಜಿಟಲೈಸ್ ಮಾಡೋ ಪ್ರಯತ್ನ ನಮ್ಮಂತ ಇದೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ stay with us Ramesh sir. Thank you, bye.